ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಳೆದ ಒಂದೂವರೆ ವರ್ಷದಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ರಸ್ತೆಯಲ್ಲಿ ಭಯದ ವಾತಾವರಣದಲ್ಲಿ ಸಂಚರಿಸುತ್ತಿದ್ದಾರೆ. ಈ ರಸ್ತೆಯಲ್ಲಿ ಬರುವ ಸಂದರ್ಭದಲ್ಲಿ ಎಚ್ಚರ ವಹಿಸಬೇಕು, ಇಲ್ಲವಾದಲ್ಲಿ ಅಪಘಾತ ಸಂಭವಿಸುವುದು ನಿಶ್ಚಯ. ಹೌದು, ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರ ವ್ಯಾಪ್ತಿಯ ಬಿಎಚ್ ರಸ್ತೆಯ ಜನತಾ ಶಾಲೆಯ ಮುಂಭಾಗದಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಖಾಸಗಿ ಬಸ್ ಒಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಕಂಬ ಮುರಿದು ಹೋಗಿತ್ತು. ತಕ್ಷಣ ಸ್ಥಳೀಯರು ಮೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಮೆಸ್ಕಾಂ ಅಧಿಕಾರಿಗಳು ಕಂಬ ಸರಿಪಡಿಸುತ್ತೇವೆ ಎಂದು ಭರವಸೆ ನೀಡಿ ಹೋಗಿದ್ದು, ಇಲ್ಲಿಯವರೆಗೆ ಆ ಭರವಸೆ ಈಡೇರಿಸಲಿಲ್ಲ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಇಂದಿರಾ ಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಯರು ಸಾವಿರಾರು ಸಂಖ್ಯೆಯಲ್ಲಿ ಸಂಚರಿಸುತ್ತಾರೆ. ಇನ್ನು ಈ ಕಂಬದ ಮುಂಭಾಗದಲ್ಲಿಯೇ ಜನತಾ ಶಾಲೆ ಕೂಡ ಇದೆ. ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು ಪ್ರತಿನಿತ್ಯ ನೂರಾರು ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದು, ಅಪಘಾತ ಯಾವಾಗ ಸಂಭವಿಸುತ್ತೋ ಆ ದೇವರೇ ಬಲ್ಲೆ. ಕಳೆದ ಒಂದು ವರ್ಷದಿಂದ ವಿದ್ಯುತ್ ಕಂಬ ಬದಲಾವಣೆ ಮಾಡದೇ ಇರುವ ಮೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸ್ಥಳೀಯ ನಗರಸಭಾ ಸದಸ್ಯ ಹಲವು ಬಾರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಮೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ವಿರುದ್ಧ ನಗರಸಭೆಯ ಸ್ಥಳೀಯ ಸದಸ್ಯ ಲಿಂಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಲಿಂಗರಾಜು ಅಂತೇಳಿ, ಬಿ ಎಚ್ ಲಿಂಗರಾಜು ಅಂತೇಳಿ, ಇಪ್ಪತ್ತೆಂಟನೇ ವಾರ್ಡಿನ ನಗರಸಭಾ ಸದಸ್ಯ ನಾನು. ನಾನು ವಿಷಯ ಏನ್ ಹೇಳ್ತಿರೋದು ಅಂತ ಹೇಳಿದ್ರೆ, ಈ ಮೆಸ್ಕಾಂ ಇಲಾಖೆಯವರ ಆಡಳಿತದ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇದ್ದೀನಿ ನಾನು. ಈ ಸಾರ ಒಂದೂವರೆಯಿಂದ ಎರಡು ವರ್ಷ ಆಯ್ತು, ಜನತೆ ಸಾಲ ಜನತೆ ಸಾಲ ಎದುರುಗಡೆಗೆ ಒಂದು ಕಂಬ ಮುರಿದು ಬಿದ್ದು ಅದು ಯಾವತ್ತೇ ಮಕ್ಕಳ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಒಂದೂವರೆ ವರ್ಷದಿಂದ ನಾನು ಅಧಿಕಾರಿಗಳು ಹೇಳ್ತಾನೆ ಇದ್ದೀರಿ, ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿ ಅವ್ರು ಹೇಳ್ತಾನೆ ಇದ್ದಾರೆ, ಬಿಟ್ರೆ ಕಂಬ ಇವತ್ತಿಗೆ ಅವ್ರು ಅದನ್ನು ತೆಗೆದಿಲ್ಲ. ಆಮೇಲೆ ನಮ್ಮ ನಮ್ಮ ವಾರ್ಡು, ನಮ್ಮ ಮನೆ ಮುಂದ್ಗಡೆ ಒಂದು ನಾಗಚೌಡೇಶ್ವರಿ ದೇವಸ್ಥಾನ ಇದೆ. ಅದ್ರ ಎದುರುಗಡೆ ಒಂದು ಕಂಬನ ಇದೇ ರೀತಿಯಾಗಿ ಬಗ್ಗೋಗಿದೆ. ಅದು ಆಲ್ರೆಡಿ ಅದು ಕರೆಂಟ್ ಇರುವಂತ ಕಂಬ ಅದು. ಅದನ್ನು ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ಈ ಮೆಸ್ಕಾಂ ಅಧಿಕಾರಿಗಳು ಯಾವ ರೀತಿ ಅವರು ಅವರು ಕೆಲಸ ಮಾಡ್ತಿದ್ದಾರೆ. ಇನ್ನು ಇದಕ್ಕೇನಾದ್ರು ಅನಾಹುತಗಳಾದ್ರೆ ನೇರವಾಗಿ ಮೆಸ್ಕಾಂ ಇಲಾಖೆಯವರು ಅದು ಅದಕ್ಕೆ ಇದಾಗ್ತಾರೆ, ಹೊಣೆ ಆಗ್ತಾರೆ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಈ ಜನತಾ ಶಾಲೆ ಎದುರುಗಡೆ ಇರ್ತಕ್ಕಂಥ ಕಂಬ ಮತ್ತು ನಮ್ಮ ಮನೆ ಪಕ್ಕ ಆ ಕಡೆಗೆ ನಾಗಚೌಡ ದೇವಸ್ಥಾನ ಇರುವ ಕಂಬ, ಇವು ನಾಲ್ಕು ಎರಡು ಕಂಬವನ್ನು ಅವರು ತುರಂತವಾಗಿ ಇನ್ನು ಮೂರ್ನಾಲ್ಕು ದಿನದ ಒಳಗೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದ್ರೆ ನಾನು ಎಲ್ ಬಿ ಕಾಲೇಜಿನ ಮಕ್ಕಳು ಮತ್ತು ಜನತಾ ಶಾಲೆ ಮಕ್ಕಳನ್ನ ಕರ್ಕೊಂಡು ಬಂದು ನಾನು ನಿಮ್ಗೆ ಮೆಸ್ಕಾಂ ಎದುರಿಗೆ ದಂಡ ಕೂರಂತ ದಂಡ ಕೂರ್ಬೇಕಾಗಂತ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡದೆ ನೀವು ದಯವಿಟ್ಟು ಅದನ್ನು ತೆರವುಗೊಳಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಸ್ಥಳೀಯರು ಮಾತನಾಡಿ, ಕಳೆದ ಒಂದೂವರೆ ವರ್ಷದಿಂದ ಈ ಘಟನೆ ನಡೆದರೂ ಕೂಡ ಮೆಸ್ಕಾಂ ಅಧಿಕಾರಿಗಳು ಇವತ್ತು ಬರುತ್ತೇವೆ, ನಾಳೆ ಬರುತ್ತೇವೆ ಎಂದು ಹೇಳಿಕೊಂಡೇ ಬರುತ್ತಿದ್ದಾರೆ. ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಂಚರಿಸುತ್ತಾರೆ. ಘಟನೆ ನಡೆದರೆ ಇದಕ್ಕೆ ನೇರ ಕಾರಣ ಮೆಸ್ಕಾಂ ಅಧಿಕಾರಿಗಳೇ ಆಗುತ್ತಾರೆ ಎಂದು ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇದು ಒಂದ್ ಕ- ಒಂದು ಲೈಟ್ ಕಂಬ ಮುರಿದೋಗಿ ಒಂದ್ ವರ್ಷ ಆಯ್ತು. ಇನ್ನು ತೆಗಿತೀವಿ ಅಂದ್ರೆ ಕೆ ಬಿ ತೆಗ್ದಿಲ್ಲ. ಇಲ್ಲಿ ಪೂರ್ತಿ ಹೆಣ್ಮಕ್ಳು ಓಡಾಡೋದು. ನಮ್ಮ ಅಂಗಡಿ ಇದೆ, ತೆಗಿತೀವಿ ಅಂದ್ರೆ ಎಷ್ಟು ದಿವಸ ಆಯ್ತು ತೆಗ್ದಿಲ್ಲ. ಅದ್ ಯಾವಾಗ ತೆಗಿಸ್ಕೊಡ್ತೀರಾ ತೆಗಿಸ್ಕೊಡಿ. ನೀವು ಹಂಗೆ ಬಿಟ್ರೆ ಹೆಣ್ಮಕ್ಳ ಮೇಲೆ ಬಿದ್ದು ಅನಾಹುತ ಆಗ್ಬೋದು. ಅದ್ ಆದಷ್ಟು ಬೇಗ ತೆಗಿಸ್ಕೊಡಿ.
ಲೈಟ್ ಕಂಬ ಮುರಿದಿದೆ, ಯಾವ್ದೋ ಬಸ್ ಅವ್ರು ಮುರಿದು ಹೋಗ್ಬಿಟ್ಟಾರೆ. ಒಂದ್ ವರ್ಷ ಆಯ್ತು, ಸರಿ ಮಾಡ್ತೀನಿ ಸರಿ ಮಾಡ್ತೀನಿ ಅಂತ ಮಾಡ್ತಾನೆ ಇಲ್ಲ ಅಧಿಕಾರಿಗಳು. ಇಲ್ಲೆಲ್ಲ ಹೆಣ್ಮಕ್ಳು ಓಡಾಡ್ತಾರೆ, ಸಾವಿರಾರು ಹೆಣ್ಮಕ್ಳು. ಇಲ್ಲೇ ಇಂದಿರಾ ಗಾಂಧಿ ಕಾಲೇಜ್ ಇದೆ. ಇದ್ ಮುರಿದೋದ್ರೆ ಯಾರ್ದಾರು ಮೈ ಮೇಲೆ ಬಿದ್ರೆ ಅವರೇ ಜವಾಬ್ದಾರಿ ಆಗ್ತಾರೆ ನೇರ. ಒಂದ್ ವರ್ಷದಿಂದ ಹೇಳ್ತಾ ಇದೀವಿ, ಏನಿದ್ರು ಅವರೇ ಅಧಿಕಾರಿಗಳೇ ಏನಾರು ಇದ್- ಆದ್ರೆ ಅವರೇ ಹಣೆ ಬರ. ಆದಷ್ಟು ಬೇಗ ಸರಿಪಡಿಸ್ಬೇಕಂತ ಕೋರ್ಕೊಳ್ತಿದೀವಿ ನಾವು ನಮ್ ಕಡೆಯಿಂದ.
ಸಂಬಂಧಪಟ್ಟ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳೇ, ತಮ್ಮ ವಾಹನ ಪ್ರತಿನಿತ್ಯ ಈ ರಸ್ತೆಯಲ್ಲೇ ಸಂಚರಿಸುತ್ತೆ. ಆದರೆ ನಿಮಗೆ ಈ ವಿದ್ಯುತ್ ಕಂಬ ಕಂಡುಬರಲ್ಲವಾ? ಈ ರಸ್ತೆಯಲ್ಲಿ ವಿದ್ಯಾರ್ಥಿನಿಯರು ನಡೆದುಕೊಂಡು ಹೋಗುತ್ತಾರೆ. ಮುಂದೆ ಒಂದು ದಿನ ದೊಡ್ಡ ಅನಾಹುತ ನಡೆದ ಸಂದರ್ಭದಲ್ಲಿ ಆಗ ಸಂತಾಪ ಸೂಚನೆ ಮಾಡುವ ಬದಲು ಘಟನೆ ಆಗುವ ಮುಂಚೆ ಎಚ್ಚರ ವಹಿಸಿ.